ವೀಕ್ಷಕರೇ ಸ್ವಂತ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ ಅದರಲ್ಲೂ ಒಂದು ಪ್ರೈಮ್ ಲೊಕೇಶನ್ ಅಲ್ಲಿ ಒಂದು ಒಳ್ಳೆ ಮನೆ ಕಟ್ಟೋದು ಹೇಗೆ ಒಂದು ಅದರಲ್ಲೂ ಈಗ ಬೆಂಗಳೂರಿನಲ್ಲಿ ತುಂಬಾ ಸ್ಥಳದ ಅಭಾವ ಜಾಸ್ತಿ ಆಗಿದೆ ಈಗ ಹೊಸದಾಗಿ ಒಂದು ಟ್ರೆಂಡ್ ಏನಂದ್ರೆ ಟ್ವೆಂಟಿ ತರ್ಟಿ ಸೈಟ್ ಅಲ್ಲೇ ಒಂದು ಅದ್ಭುತವಾಗಿ ಮನೆ ಕಟ್ಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಂಡಿದ್ದಾರೆ ಎಲ್ಲರೂ ಕೂಡ ಅದೇ ರೀತಿ ಇವತ್ತು ಬೆಂಗಳೂರಿನ ಒಂದು ಹೃದಯ ಭಾಗ ಒಂದು ಅತ್ಯುತ್ತಮ ಲೇಔಟ್ ನಲ್ಲಿ ಟ್ವೆಂಟಿ ತರ್ಟಿ ಸೈಟ್ ನಲ್ಲಿ ಕಟ್ಟಿರುವಂತಹ ಒಂದು ಅತ್ಯುತ್ತಮ ಮನೆ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಜಯಚಂದ್ರ ಅವರು ಇದ್ದಾರೆ ಅವರು ನಮಗೆ ಈ ಬಿಲ್ಡಿಂಗ್ನ ಪ್ರತಿಯೊಂದು ಅಂಶಗಳನ್ನ ತಿಳಿಸ್ಕೊಳ್ಳಿದ್ದಾರೆ ಬನ್ನಿ ಅವರೊತ್ತಿಗೆ ಮಾತಾಡೋಣ ನಮಸ್ಕಾರ ಸರ್ ಹೇಳಿ ಸರ್ ನಿಮ್ಮ ಒಂದು ಈ ಬಿಲ್ಡಿಂಗ್ ಬಗ್ಗೆ ಹೇಳಿ ಮಾಹಿತಿ ಕೊಡಿ ನಮಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸೈಟ್ ಬಂದು ಬಿ ಎಸ್ ಕೆ ಸಿಕ್ಸ್ಟಿ ಫೋರ್ತ್ ಬ್ಲಾಕ್ ಅಲ್ಲಿರೋ ಸೈಟು ನಿಯರ್ ಬಂದು ನಮಗೆ ರಾಷ್ಟ್ರವ ಸ್ಕೂಲ್ ಒಂದು ಐತೆ ನಿಯರು ಕನಕಪುರ ಮೆಟ್ರೋ ಸ್ಟೇಷನ್ಗೆ ಮತ್ತೆ ಆರ್ ಆರ್ ನಗರ್ ಮೆಟ್ರೋ ಸ್ಟೇಷನ್ಗೆ ಕಿಂಗೂರು ಮೆಟ್ರೋ ಸ್ಟೇಷನ್ಗೆ ಸೆಂಟರ್ ವೈಸ್ ಬಿಲ್ಡಿಂಗ್ ಇರೋದು ಇಸು ಬಿ ಡಿ ಎ ಪ್ರಾಪರ್ಟಿ ಟ್ವೆಂಟಿ ತರ್ಟಿ ಸೈಡ್ ವೆಸ್ಟ್ ಫೇಸ್ ನಾರ್ತ್ ಡೋರ್ ಸರ್ ಇರೋದು ಬನ್ನಿ ಸರ್ ಕೆಳಗಡೆ ಎರಡು ಪಾರ್ಕ್ ಕಾರ್ ಪಾರ್ಕಿಂಗ್ ಧಾರಾವಾಹಿ ತೌಸಂಡ್ ಸ್ಕ್ವೇರ್ ಅಲ್ಲಿ ಕೆಪಾಸಿಟಿಯಲ್ಲಿ ಒಂದು ಸಂಪ್ ಮಾಡಿದ್ದೀವಿ ಬೋರ್ವೆಲ್ ತೌಸಂಡ್ ಒನ್ ಟ್ವೆಂಟಿ ಸ್ಕ್ವೇರ್ ಫೀಟ್ ಡೆಪ್ತ್ ಇನ್ಸ್ಬಿಟ್ಟು ಬೋರ್ವೆಲ್ ವಿತ್ ವಾಟರ್ ಚೆನ್ನಾಗಿ ಒನ್ ಅಂಡ್ ಹಾಫ್ ಇಂಚ್ ವಾಟರ್ ಐತೆ ಮನೆಗೆ ಸಾಕೋಕಾದಷ್ಟು ಬೇಕಾದಷ್ಟು ಇದೈತೆ ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಮಾಡಿದ್ವಿ ಸರ್ ಓಕೆ ಯಾರಾದ್ರೂ ಗೆಸ್ಟ್ ಬಂದ್ರು ಸರ್ವೆಂಟ್ ಗೆ ಆದ್ರೂ ಸರಿ ಎನಿ ಟೈಮ್ ಯಾವ ತರ ಬೇಕಾದ್ರೂ ಯೂಸ್ ಮಾಡಬಹುದು ಇದು ವಾಶ್ ರೂಮ್ ಕಮ್ ಬಾತ್ರೂಮ್ ಓಕೆ ಕಾವೇರಿ ಕನೆಕ್ಷನ್ ನೀರು ಟೂ ಡೇಸ್ ಒನ್ ಟೈಮ್ ಬರ್ತಾ ಇದೆ ಸರ್ ಓಕೆ ಕಾವೇರಿ ವಾಟರ್ ಸೊ ಸಂಪ್ ಕೆಪಾಸಿಟಿ ಎಷ್ಟು ಬರುತ್ತೆ ಕಾವೇರಿಗೆ ಎಷ್ಟು ಕೆಪಾಸಿಟಿ ಇಟ್ಟಿದ್ರೆ ಬೋರ್ವೆಲ್ಗೆ ಎಷ್ಟು ಕೆಪಾಸಿಟಿ ಇಟ್ಟಿದ್ರೆ ಕಾವೇರಿ ಬಂದು ಸಂಪ್ ಕೆಪಾಸಿಟಿ ಸೆವೆನ್ ತೌಸಂಡ್ ಲೀಟರ್ ಓಕೆ ಆರಾಮಾಗಿ ಒಂದು ಫ್ಯಾಮಿಲಿಗೆ ಒಂದು ವಾರಕ್ಕಾದ್ರೂ ಆಗುತ್ತೆ ಆಗುತ್ತೆ ಓಕೆ ಬೋರ್ವೆಲ್ ಬಂದು ತೌಸಂಡ್ ಒನ್ ಟ್ವೆಂಟಿ ಸ್ಕ್ವೇರ್ ಫೀಟ್ ಡೆಪ್ ಇನ್ಸ್ ಹೌದು ಸಿಕ್ಸ್ ಎಸ್ ಪಿ ಮೋಟರ್ ಹಾಕ್ಸಿದೀವಿ ಓಕೆ ಟೆಕ್ಸ್ ಮೋಟರ್ ಓಕೆ ವಾಟರ್ ಬಂದು ಒನ್ ಅಂಡ್ ಹಾಫ್ ಇಂಚ್ ಅಬೌವ್ ವಾಟರ್ ಬರುತ್ತೆ ಮನೆಗೆ ನೀರಿಗೆ ಏನು ತೊಂದರೆ ಇಲ್ಲ ಓಕೆ ಹಾ ಕೆಳಗಡೆ ಟೂ ಕಾರ್ ಪಾರ್ಕಿಂಗ್ ಧಾರಾವಾಹಿ ಮಾಡ್ಕೋಬಹುದು ಓಕೆ ಎರಡು ಎರಡು ಕಾರಿಗೆ ಆರಾಮಾಗಿ ಜಾಗ ಇದೆ ಸರ್ ಆರಾಮ ಒಂದು ಎರಡು ಇನೋವಾ ನಿಲ್ಸ್ಬೋದು ಅನ್ಸುತ್ತೆ ಮೋಸ್ಟ್ಲಿ ಹ್ಞೂ ಇನೋವಾ ನಿಲ್ಸಷ್ಟು ಜಾಗ ಇದೆ ಒಂದು ಫೋರ್ ಫೈವ್ ಟೂ ವೀಲರ್ಸ್ ಧಾರವಾಹ ನಿಲ್ಲಿಸ್ಕೊಬೋದು ಟೂ ವೀಲರ್ಸ್ ಏನೂ ಕೊರತೆ ಇಲ್ಲ ಒಂದ್ ನಾಲ್ಕೈದು ಗಾಡಿ ಆರಾಮಾಗಿ ನಿಲ್ಸ್ಬೋದು ತುಂಬಾ ಚೆನ್ನಾಗಿ ಒಳ್ಳೆ ಒಳ್ಳೆ ಸ್ಪೇಷಿಯಸ್ ಆಗಿದೆ ಕೆಳಗಡೆ ಯು ಪಿ ಎಸ್ ಪಾಯಿಂಟ್ ಮಾಡಿದೀವಿ ಸ್ಟೆಪ್ಸ್ ಕೆಳಗಡೆ ಓಕೆ ಇದು ಯು ಪಿ ಎಸ್ ಪಾಯಿಂಟ್ ಓಕೆ ಇಲ್ಲಿ

ಅವರು ಬಂದು नॉर्थ ಫೇಸ್ ನಂದಿ ನಂದಿಬಾಗ್ಲ ಅಂತ ಅನ್ನೋದು ಓಕೆ ಮೈನ್ ಕಂಪ್ಲೀಟೆಡ್ ಟೀಕ್ वुಡ್ ಸರ್ ಮಾಡಿರೋದು ಓಕೆ ಬೈ ಫೋರ್ ಇಂಚಸ್ ಟೀ ಬೋ ಓಕೆ ಮೈನ್ ವಾಸ್ಕಲ್ ಓಕೆ 2 ಇಂಚು ದಪ್ಪ ದಪ್ಪ ಡೋರ್ ಹಾಕ್ಸಿದೀವಿ ಓಕೆ ಕಂಪ್ಲೀಟ್ ಗ್ರಾನೈಟ್ ವರ್ಕ್ ಓಕೆ ಡ್ಯುಯಲ್ ಕಲರ್ ಗ್ರಾನೈಟ್ ಯೂಸ್ ಮಾಡಿದೀರಾ ಹೌದು ಸರ್ ಸರ್ ಓಕೆ ಈ ಕಂಪ್ಲೀಟ್ ಎಲ್ಲಾ ಟೀಕ್ वुಡ್ ಅಲ್ಲ ಸರ್ ಹೌದು ಸರ್ ಕಂಪ್ಲೀಟೆಡ್ ಟೀಕ್ ಸರ್ ಓಕೆ ಸರ್ ಕಂಪ್ಲೀಟೆಡ್ ಟೀಕ್ ಮಾಡಿದೀವಿ ಓಕೆ ಬೈ ಫೋರ್ ಇಂಚು ಓಕೆ ದಪ್ಪನೇ ಇದೆ ತುಂಬಾ ಹ್ಞೂ ಸರ್ ಓಕೆ ಡಿಸೈನ್ ವರ್ಕ್ ಎಲ್ಲ ನಡೆದಿದೆ ಸರ್ ಸೆವೆಂಟೀನ್ ಬೈ ಫೋರ್ಟೀನ್ ಹಾಲ್ ಮಾಡಿಸಿದೀವಿ ಓಕೆ ಇಸ್ ಕಂಫರ್ಟೆಡ್ ಆಗಿ ತರ್ಟಿ ಫಾರ್ಟಿ ಫೀಲಿಂಗ್ ಹಾಲ್ ಇರುತ್ತೆ ಓಕೆ ಸೀಲಿಂಗ್ ಬಂದು ಫುಲ್ ಕಂಪ್ಲೀಟೆಡ್ ವಿನಿಯರ್ ಓಕೆ ಫಾಲ್ ಸೀಲಿಂಗ್ ಮಾಡಿದೀವಿ ಓಕೆ ಇದ್ರದ್ದು ಕಂಪ್ಲೀಟು ನಿಮಗೆ ವಿನಿಯರ್ ಬರುತ್ತೆ ಓಕೆ ಇಸ್ ಕಂಪ್ಲೀಟೆಡ್ ನಿಮಗೆ ಫಿ ಫಿನಿಶಿಂಗ್ ಮಾಡಿದ್ದೀವಿ ಓಕೆ ನಿಮಗೆ ಸೆವೆಂಟಿ ಫೈವ್ ಇಂಚಸ್ ಟಿವಿ ಬೇಕಾದ್ರೂ ಫಿಟ್ ಮಾಡ್ಕೋಬೋದು ಹಾಲಲ್ಲಿ ಓಕೆ ಟಿವಿ ಕ್ಯಾಬಿನೆಟ್ ಫುಲ್ ಎಲ್ಲ ಮಾಡಲರ್ ಕಿಚನ್ ಓಕೆ ಕಂಪ್ಲೀಟೆಡ್ ಮಾಡಲರ್ ಕಿಚನ್ ಕಿಚನ್ ಕಿಚನಲ್ಲಿ ನಿಮಗೆ ಫುಲ್ಲು ಪ್ರೊಫೈಲ್ ಲೈಟ್ಸ್ ಓಕೆ ಇದೆಲ್ಲ ಕಂಪ್ಲೀಟ್ ಮಾಡಿದೀವಿ ಓಕೆ ಅಕ್ವಾಗಾರ್ಡು ಕಿಚನ್ ಪಾಯಿಂಟು ಓಕೆ ಮತ್ತೆ ನಿಮ್ಗೆ ಕಂಪ್ಲೀಟ್ ಆಗಿ ಓಕೆ ಇದಿರುತ್ತೆ ಸರ್ ಅಕ್ವಾಗಾರ್ಡ್ ಅಕ್ವಾ ಪಾಯಿಂಟ್ ಇದೆ ಹಾಂ ಸರ್ ಚಿಮ್ಮಿ ಪಾಯಿಂಟ್ಸ್ ಮಾಡ್ಸಿದೀವಿ ಓಕೆ ಇಲ್ಲಿ ಒಂದು ನಿಮ್ಗೆ ಒಂದು ಯುಟಿಲಿಟು ಒಂದು ಕಾಮನ್ ಬಾತ್ರೂಮ್ ಒಂದು ಬರುತ್ತೆ ಓಕೆ ಓ ಇಲ್ಲೊಂದು ಬಾತ್ರೂಮ್ ವಾಷ್ರೂಮ್ ಪ್ಲಸ್ ಇದೆ ಹ್ಞೂ ಓಕೆ ಯುಟಿಲಿಟಿ ಏರಿಯಾ ಹ್ಞೂ ಸರ್ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಬರ್ಬೇಕು ಸರ್ ಇಲ್ಲೊಂದು ಕಾಮನ್ ಟಾಯ್ಲೆಟ್ ಓಕೆ ಇದು ಯಾವ ಮೂಲಕ್ಕೆ ಬರುತ್ತೆ ಸರ್ ಇದು ಸರ್ ಅಗ್ನಿ ಮೂಲಕನೇ ಕಿಚನ್ ಬರುತ್ತೆ ಸರ್ ಅಗ್ನಿ ಮೂಲಗೆ ಕಿಚನ್ ಇದೆ

ಇದು ಕಂಪ್ಲೇಂಟ್ ಇಯರ್ಸ್ ಇದು ಬರುತ್ತೆ ಓಕೆ ಇದು ಡೋರ್ದು ಇದು ಗ್ಲಾಸ್ ಫಿಕ್ಸ್ ಮಾಡ್ತೀವಿ ಆರ್ಡರ್ ಕೊಡ್ತೀವಿ ಗ್ಲಾಸ್ ಫಿಕ್ಸ್ ಓಕೆ ಇದು ಹಾಲ್ ಕಂಪ್ಲೀಟ್ ಇದಾಯಿತು ಫಸ್ಟ್ ಫ್ಲೋರ್ ಸಿಲ್ ಟು ಫಸ್ಟ್ ಫ್ಲೋರ್ ಕಂಪ್ಲೀಟ್ ಆಯಿತು ಸೆಕೆಂಡ್ ಫ್ಲೋರ್ ಮಾಸ್ಟರ್ ಬೆಡ್ರೂಮ್ ಚಿಲ್ಡ್ರನ್ಸ್ ಬೆಡ್ರೂಮ್ಸ್ ಅವ್ರು ನೋಡ್ತೀವಿ ನೋಡ್ಸೋಣ ಬನ್ನಿ ಸರ್ ಓಕೆ ಸರ್ ಬನ್ನಿ ಬನ್ನಿ ಸರ್ ಮಾಸ್ಟರ್ ಬೆಡ್ರೂಮ್ ತೋರಿಸ್ತೇನೆ ಓಕೆ ಸರ್ ಮಾಸ್ಟರ್ ಬೆಡ್ರೂಮ್ ಬೆಡ್ರೂಮ್ ಬಂದು ಸೆವೆಂಟೀನ್ ಬೈ ಫೋರ್ಟೀನ್ ಮಾಸ್ಟರ್ ಬೆಡ್ರೂಮ್ ಇರೋದು ಕಿಂಗ್ ಸೈಜ್ ಕಾಟ್ ಮಾಡ್ಸಿದೀವಿ ಟೂ ಸೈಡ್ ವಾಲ್ಡ್ರೂಪ್ಸು ಓಕೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಓಕೆ ಸೊ ಇಲ್ಲೇ ಟಿವಿ ಕ್ಯಾಬಿನೆಟ್ ಟಿವಿ ಕ್ಯಾಬಿನ್ ಇದು ಮಿರರ್ ಹೋಲ್ಡು ಇದು ಹೈಡ್ರಾಲಿಕ್ ಹೈಡ್ರಾಲಿಕ್ ಮಾಡಿದೀವಿ ಎಕ್ಸ್ಟ್ರಾ ಸ್ಟೋರೇಜ್ ಬರುತ್ತೆ

ಮೇಲ್ಗಡೆ ಫುಲ್ ಕಂಪ್ಲೀಟೆಡ್ ಕ್ಲೋಸಿಂಗ್ ಇಂಚೆ ಇದೆಲ್ಲ ಸರ್ ಚಾನೆಲ್ಸ್ ಅಲ್ಲ ಓಕೆ ಸ್ಟೋರೇಜ್ ಇಲ್ಲ ತುಂಬಾ ಚೆನ್ನಾಗಿ ಸೊ ಇದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಐತೆ ಸರ್ ಸೊ ಇದು ಯಾವ ಮೂಲೆಗೆ ಸರ್ ಇದು ಬೆಡ್ರೂಮ್ ಕುಬೇರ್ ಮೂಲೆ ವಾಸ್ತು ಪ್ರಕಾರ ಬೆಡ್ರೂಮ್ ಮಾಡ್ತೀವಿ ಇನ್ನ ಈಗ ಈ ಪಕ್ಕದಲ್ಲಿ ಚಿಲ್ಡ್ರನ್ಸ್ ಬೆಡ್ರೂಮ್ ಸರ್ ಅದು ನೋಡೋಣ ಹಿಲ್ಡ್ರನ್ಸ್ ಬೆಡ್ರೂಮ್ ಬಂದು ನಿಮಗೆ ಟೆನ್ ಬೈ ಲ್ ಸೈಜ್ ಚಿಲ್ಡ್ರನ್ಸ್ ಬೆಡ್ರೂಮ್ ಸಿಗುತ್ತೆ ಸರ್ ಓಕೆ ಸ್ಲೈಡಿಂಗ್ ಡೋರ್ ವಾಲ್ರೂಮ್ಸ್ ಮಾಡಿಸಿದ್ವಿ ಇದು ಕಂಪ್ಲೀಟ್ ಸ್ಲೈಡಿಂಗ್ ಡೋರ್ ಅಲ್ಲಿ ಓಕೆ ವಾಲ್ರೂಮ್ಸ್ ಮಾಡಿಸಿದರಾದ ಇದು ಮಾಡ್ಕೋಬಹುದು ಹೌದಾ ಅಟ್ಯಾಚ್ ಬಾತ್ರೂಮ್ ಸರ್ ಹಾ ಎಲ್ಲ ಇಂಟೀರಿಯರ್ಸ್ ಎಲ್ಲ ಒಳ್ಳೆ ಕಲರ್ ಚೂಸ್ ಮಾಡಿ ಸ್ವಲ್ಪ ಸರ್ ಡ್ರೆಸ್ಸಿಂಗ್ ಮಿರರ್ ಓಕೆ ಇದು ಎಲ್ಲ ಸ್ಟೋರೇಜು ಹ್ಞೂ ಸರ್ ಕೆಳಗಡೆ ಎಲ್ಲ ಸ್ಟೋರೇಜ್ ಬರುತ್ತೆ ಸರ್ ಓಕೆ ಎಲ್ಲ ಮಕ್ಕಳಿಗೆ ಮಕ್ಕಳಿಗೆ ಇಲ್ಲಂದ್ರೆ ಏನೂ ತಿಂಡಿ ಸರ್ ಇದು ಕೊಡಕ್ಕೆ ಕೆಳಗಡೆನೇ ಮಾಡಿಸಿ ಇದಿನ್ನ ಒಂದು ಅಟ್ಯಾಚ್ ಬಾತ್ರೂಮ್ ಸರ್ ಓಕೆ ಸೊ ಸೆವೆನ್ ಬೈ ಅಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಓಕೆ ಸೊ ಇದೆಲ್ಲ ಟಾಯ್ಲೆಟ್ ಫಿಟ್ಟಿಂಗ್ಸ್ ಎಲ್ಲ ಇನ್ನು ಸರ್ ಅದು ಕಸ್ಟಮರ್ ಗೆ ಚಾಯ್ಸ್ ಬೇಕಾದ್ರೆ ಕೊಡ್ತೀವಿ ಸರ್ ಓಕೆ ಜಾಗ್ವಾರ್ ಪೂರ್ತಿ ಕಂಪ್ಲೀಟ್ ಟ್ಯಾಪ್ಸ್ ಜಾಗ್ವಾರ್ ಹಿಂಡಿ ವೇರ್ ಕಮೌಟ್ಸ್ ಓಕೆ ಸಿರಾಮಿಕ್ ಪೂರ್ತಿ ಹಿಂಡಿ ವೇರ್ ಕೊಡ್ತೀವಿ ಓಕೆ ಎಲ್ಲ ಬ್ರ್ಯಾಂಡೆಡ್ ಆಗಿ ಕೊಡ್ತೀವಿ ಬ್ರಾಂಡೆಡ್ ಏ ಸರ್ ಓಕೆ ಕಂಪ್ಲೀಟ್ ಬ್ರಾಂಡೆಡ್ ಹೌಸ್ ಸರ್ ಹಾ ಓಕೆ ಈಗ ಇನ್ನ ಮೇಲ್ಗಡೆ ಎಷ್ಟು ಮೇಲ್ಗಡೆ ಇನ್ನು ಎರಡು ಬೆಡ್ರೂಮ್ ಇದೆ ಸರ್ ಬನ್ನಿ ಸರ್ ತೋರಿಸ್ತೀನಿ ಓಕೆ ಬನ್ನಿ ನೋಡೋಣ

ಲಾಸ್ಟ್ ಡ್ರೆಸ್ಸಿಂಗ್ ಮಿರರ್ ಡ್ರೆಸ್ಸಿಂಗ್ ಮಿರರ್ ಇದಕ್ಕೂ ಅಟ್ಯಾಚ್ ಬಾತ್ರೂಮ್ ಸರ್ ಓಕೆ ಅಟ್ಯಾಚ್ ಬಾತ್ರೂಮ್ ಇದೆ ವಾರ್ಡ್ರೋಬ್ಸ್ ಎಲ್ಲ ಇದೆ ಹ್ಞೂ ಸರ್ ಸೊ ಪ್ರತಿಯೊಂದು ರೂಮಲ್ಲಿ ಸ್ಟೋರೇಜ್ಗೆಲ್ಲ ಏನು ಕೊರತೆ ಇಲ್ಲ ಸರ್ ಎಲ್ಲದರಲ್ಲೂ ಕಂಫರ್ಟ್ ಆಗಿ ಹೌದು ಇನ್ನೊಂದು ಬಾಲ್ಕನಿ ಮಾಡಿದ್ದೀವಿ ಸರ್ ಓಕೆ ಬಾಲ್ಕನಿ ಬೇರೆ ಇದೆಯಲ್ಲ ಹ್ಞೂ ಸರ್ ಸರ್ ಇಲ್ಲಿ ಕಡೆಗೆ ಹದ್ನಾಲ್ಕ ಉದ್ದಕ್ಕೆ ಒಂದು ಬಾಲ್ಕನಿ ಮಾಡಿದ್ವಿ ಒಳ್ಳೆ ಒಳ್ಳೆ ಆಪೋಸಿಟ್ ಬಂದು ಫಾರೆಸ್ಟ್ ಸಿಗುತ್ತೆ ಸರ್ ನಿಮ್ಗೆ ಯಾವ ಫಾರೆಸ್ಟ್ ಇದು ತುರಳ್ಳಿ ಫಾರೆಸ್ಟ್ ತುರಳ್ಳಿ ಫಾರೆಸ್ಟ್ ಇದು ಕಂಪ್ಲೀಟ್ ಆಗಿ ನಿಮಗೆ ಲೈಫ್ ಟೈಮ್ ಪರ್ಮನೆಂಟೆಡ್ ಲೊಕೇಶನ್ ಸರ್ ಓಕೆ ತುಂಬಾ ಒಳ್ಳೆ ತುಂಬಾ ಜನ ಒಳ್ಳೆ ಗಾಡಿ ಇದೆ ಆಗಿರುತ್ತೆ ಆಪೋಸಿಟ್ ಫಾರೆಸ್ಟ್ ವ್ಯೂ ನಿಮ್ಗೆ ಲೊಕ್ಯಾಲಿಟಿ ಇಸ್ ಗುಡ್ ಆಗಿರುತ್ತೆ ಯಾವಾಗ ಪೀಸ್ ಆಫ್ ಆಗಿ ಇಲ್ಲಿ ಬಂದು ಆರಾಮಾಗಿ ಸಿಟಿಂಗ್ ಆಗಿ ಒಂದು ತ್ರೀ ಫೋರ್ ಮೆಂಬರ್ಸ್ ಧಾರಾಳವಾಗಿ ಓಕೆ ಹೌದು ಆರಾಮಾಗಿ ಒಂದು ಸೀಟ್ ಔಟ್ ಧರನು ಮಾಡ್ಕೊಬಹುದು ಮತ್ತೆ ಈ ಫ್ಲೋರ್ ಅಲ್ಲಿ ಇನ್ನೊಂದು ಇನ್ನೊಂದು ಬಾತ್ರೂಮ್ ಇನ್ನೊಂದು ಬೆಡ್ರೂಮ್ ಇನ್ನೊಂದು ಬೆಡ್ರೂಮ್ ಇನ್ನೊಂದು ಗೆಸ್ಟ್ ಗೆಸ್ಟ್ ಬಂದ್ರು ಅವರು ಅದನ್ನು ಉಳ್ಕೊಳ್ಳೋಕೆ ಒಂದು ಇದು ಮಾಡ್ಸಿದ್ವಿ ಸರ್ ಬನ್ನಿ ಸರ್ ಬನ್ನಿ ಸರ್ ತೋರಿಸ್ತೀನಿ ಸರ್ ಮೂರು ಬೆಡ್ರೂಮ್ ತೋರಿಸಿದೆ ನಾಲ್ಕನೇ ಬೆಡ್ರೂಮ್ ಗೆಸ್ಟ್ ಬೆಡ್ರೂಮ್ ತೋರಿಸ್ತೀನಿ ಬನ್ನಿ ಸರ್ ಬನ್ನಿ ಸರ್ ನೋಡ್ತಾ ಬೆಡ್ರೂಮ್ ನಿಮಗೆ ಟೆನ್ ಪೈ ಟೋಲಲ್ಲೇ ಮಾಡ್ಸಿದ್ದೀವಿ ಪ್ಲಸ್ ವಾರ್ಡ್ ರೂಫ್ನ ಮಾಡ್ಸಿದ್ದೀವಿ ಸ್ವಲ್ಪ ಕಲರ್ ಕಾಂಬಿನೇಷನ್ ಚೇಂಜ್ ಆದರೆ ಚೇಂಜಸ್ ಚೇಂಜಸ್ ಪ್ರತಿ ರೂಮ್ಗೂ ಸಹ ಪ್ರತಿ ಪ್ರತಿ ರೂಮ್ಗೆ ಚೇಂಜ್ ಕಲರ್ ಕಾಂಬಿನೇಷನ್ ಚೇಂಜ್ ಮಾಡಿದೀರಾ ಇಲ್ಲಿ ಒಂದು ಡ್ರೆಸ್ಸಿಂಗ್ ಮೇಲೆ ಇದು ಮಾಡ್ಸಿದ್ದೀವಿ ಇದಕ್ಕುನು ಅಟ್ಯಾಚ್ ಬಾತು ಸರ್ ಓಕೆ ಫೋರ್ ಬೆಡ್ರೂಮ್ಸ್ಗೂ ಫೋರ್ ಅಟ್ಯಾಚ್ ಬಾತು ಸರ್ ಓಕೆ ಸೊ ಎಲ್ಲ ಫುಲ್ಲಿ ಫರ್ನಿಶ್ ಬರ್ನಿ ಸರ್ ಇಂಟೀರಿಯರ್ ಎಲ್ಲ ಸರ್ ಸ್ವಲ್ಪ ಕ್ವಾಲಿಟಿ ಆಗಿ ಮಾಡ್ಸಿದೀರಾ ಸೊ ಗೆಸ್ಟ್ಗಳು ಬಂದರೂ ಅವ್ರಿಗೂ ಅದೇ ಅದೇ ರೀತಿ ಒಂದು ಸರ್ ಸೇಮ್ ವಾತಾವರಣಕ್ಕೆ ಸೇಮ್ ಇದಕ್ಕೆ ಓಕೆ ಇದು ನಾಲ್ಕು ಬೆಡ್ರೂಮ್ ಗಳು ಫೋರ್ ಬೆಡ್ರೂಮ್ಸ್ ಸಿಕ್ಸ್ ಬಾತ್ರೂಮ್ಸ್ ಗ್ರೌಂಡ್ ಫ್ಲೋರ್ ಅಲ್ಲಿ ಸೇರಿ ಸಿಕ್ಸ್ ಬಾತ್ರೂಮ್ಸ್ ಹೌಸಸ್ ಹಾಲು ತರ್ಟಿ ಫೋರ್ ಫೀಲಿಂಗ್ ಅಲ್ಲಿ ಫೀಲಿಂಗ್ ಅಲ್ಲಿ ಹಾಲ್ ಓಕೆ ಮೇಲೆ ಮಾಡ್ಸಿದಲ್ಲಿ ನಿಮಗೆ ಒಂದು ಸಿಟಿಂಗ್ ಏರಿಯಾ ಮಾಡ್ಸುತ್ತಿದ್ದೀನಿ ಅದು ಒಂದು ವ್ಯೂ ಬಾಲ್ಕನಿ ಟೈಪ್ ಮತ್ತೆ ನೀವು ಸಂಜೆ ಟೈಮ್ ಸಿಟಿಂಗ್ ಟೈಪ್ ಆರಾಮಾಗಿ ಒಂದು ಪೀಸ್ ಆಫ್ ಆಗಿ ಎಂಜಾಯ್ ಮಾಡೋ ತರ ಪ್ಲೇಸ್ ಒಂದು ಬನ್ನಿ ಯಾವ ತರ ಮಾಡ್ಕೊಂಡ್ರೆ ಸರ್ ಫುಲ್ ಟೆರೆಸ್ ಅಲ್ಲಿ ನಿಮ್ಗೆ ಇನ್ನೊಂದು ಬೇರೆ ಲೊಕೇಲ್ ಇದೆ ತೋರಿಸ್ತೀನಿ ಬನ್ನಿ ಸರ್ ಓಕೆ ನೋಡೋಣ ಬನ್ನಿ ಯಾವ ತರ ಇದೆ ನಿಮ್ಮ ಟೆರೆಸ್ ಸ್ಟೆಪ್ಸ್ ನಿಮಗೆ ಸಿಕ್ಸ್ ಅಂಡ್ ಹಾಫ್ ಇಂಚ್ ಹೈಟ್ ಓಕೆ ಟೆನ್ ಇಂಚಸ್ ಕ್ಲಿಯರೆನ್ಸ್ ಆಗಿ ಫುಟ್ ಇಟ್ಕೊಳಕ್ಕೆ ಕ್ಲಿಯರೆನ್ಸ್ ಆಗಿ ಇದಾಗಿ ಮಾಡಿಸಿ ಇಟ್ಟಿರೋ ಸರ್ ಕಂಫರ್ಟ್ ಆಗಿ ಸ್ಟೆಪ್ಸ್ ಹಾಕಿರೋ ಸರ್ ಓಕೆ ಏನಾದ್ರು ವಸ್ತುಗಳನ್ನ ಸಾಗಿಸ್ಬೇಕಾದ್ರೂ ಆರಾಮಾಗಿ ಸಾಗಿಸ್ಬೋದು ತ್ರೀ ಫೀಟ್ ಆಗಲ್ಲ ಓಕೆ ಆರಾಮಾಗಿ ಫ್ರೀ ಆಗಿರುತ್ತೆ ಸರ್ ಓಕೆ ಬನ್ನಿ ಸರ್ ಟೆರೆಸ್ ತೋರಿಸಿ ಹೆಂಗಿದೆ ಅಂತ ಸರ್ ಟೋಲ್ ಫಿಟ್ ಗೆ ಟೋಲ್ ಫಿಟ್ ಒಂದು ಸITTING ಏರಿಯಾ ಮಾಡಿದೆ ಟೆರಸ್ ಅಲ್ಲಿ ಇಲ್ಲಿ ನೀವು ಒಂದು ಓಯಲ್ ಟೈಪ್ ಇದು ಮಾಡಿಸ್ಕೊಂಡು ओके ಒಂದು ಓಯಲೇ ಬೇಕಾರ ಆಗ್ಸ್ಕೋಬಹುದು ಒಳ್ಳೆ ಸಿಟ್ ಔಟ್ ಸಿಟ್ ಔಟ್ ಏರಿಯಾಗೆ ಇದಾಗ್ ಮಾಡ್ಸಿದೀನಿ ಇಲ್ಲಿ ಬಂದು ಬಂದು ನೋಡಿ ಸರ್ ವ್ಯೂ ಹೆಂಗಿರುತ್ತ ಅಂತ ಅನ್ಬಿಟ್ಟು ಫಾರೆಸ್ಟ್ ವ್ಯೂ ನಿಮ್ಗೆ ಈ ಜಾಗ ಬಂದು ಫುಲ್ ಕಂಫರ್ಟ್ ಆಗಿ ओके ಇಲ್ಲಿ ವಾಷಿಂಗ್ machine ಅನ್ನು ಇಟ್ಕೊಬಹುದು ಇಟ್ಕೊಬಹುದು

ತರ ಏನಾದ್ರು ನಿಮ್ಗೆ ಬಟ್ಟೆ ಒಗ್ಗಕ್ಕೆ ಮತ್ತೆ ಮಿಕ್ಕಿದ ಏರಿಯಾದೆಲ್ಲ ಏನಾದ್ರು ಸ್ಮಾಲ್ ಫಂಕ್ಷನ್ ಟೈಪ್ ಏನಾದ್ರು ಮಾಡಿಸ್ಕೊಳ್ತೀವಿ ಸಲ ಆರಾಮಾಗಿ ಮಾಡ್ಬೇಕು ಸರ್ ಓಕೆ ಸರ್ ಇಲ್ಲಿ ಬಟ್ಟೆ ಉಗಿಯಕ್ಕೆ ಒಂದು ವಾಷಿಂಗ್ ಏರಿಯಾ ಮುಚ್ಚಿ ಜನ ಕಂಫರ್ಟ್ ಆಗಿದಾಗಿರುತ್ತೆ ಇನ್ನೊಂದು ವಾಷಿ ವಾಶ್ ಮಷಿನ್ ಇನ್ಸೈಡ್ ಮಾಡ್ಸಿ ತಿದ್ದಿದ್ದೀನಿ ಇಲ್ಲಿ ಏನು ಕ್ಲಾತ್ ಗಿತೆ ಒಡಕೊ ಒಕೊಬೇಕು ಅಂತ ಅದನ ಏರಿಯಾ ಇದು ಮಾಡ್ಸಿದೀವಿ ಓಕೆ ಟ್ಯಾಂಕ್ ಅತ್ತಿಗೆ ಲೇಡರ್ ಮಾಡ್ಸಿ ಮೇಲ್ಗಡೆ ಇದು ಮಾಡ್ಸಿಟ್ಟಿದೀವಿ ಓಕೆ ಫುಲ್ ಟ್ಯಾಂಕ್ ಅಲ್ಲಿ ಅದೇ ಜಾಗಕ್ಕೆ ಬೇಕಾದ್ರೆ ನೀವು ಸೋಲಾರ್ ಫಿಕ್ಸ್ ಮಾಡ್ಕೋಬಹುದು ಟ್ಯಾಂಕ್ ಸ್ವಲ್ಪ ಹೈಟ್ ಮಾಡ್ಸಿಬಿಟ್ಟು ಸೋಲಾರ್ ಅಲ್ಲೇ ಫಿಕ್ಸ್ ಮಾಡ್ಕೋಬಹುದು ಓಕೆ ಈ ಟೆರೇಸದ ಜಾಗ ಫುಲ್ ಫ್ರೀ ಆಗಿರಿ ಇದಾಗಿರುತ್ತೆ ಸೋಲಾರ್ ಬೇಕಂದ್ರೆ ಈ ಕಡೆನು ಎಲ್ಲಾ ಎಲ್ಲ ರಂಗ್ ಮಾಡ್ಕೋಬಹುದು ಮೇಲ್ಗಡೆ ಹೋಗೋ ನೋಡಿದ್ರಲ್ಲ ವೀಕ್ಷಕರೇ ಒಂದು ಅದ್ಭುತ ಮನೆಯನ್ನ ಇದೇ ರೀತಿಯ ಹಲವು ಪ್ರಾಪರ್ಟಿಗಳನ್ನ ನಿಮಗಾಗಿ ಮುಂದಿನ ದಿನಗಳಲ್ಲಿ ತರ್ತೇವೆ ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು